ಇದು ಎಷ್ಟು ಕಲರ್ ಐತಲ್ಲ ಇಲ್ಲ ಅಲ್ಲಿ ತೋರ್ಸ್ರಿ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನೋಡಿದ್ದೀನಿ. ಇವತ್ತು ಮನೇಲಿ ಇದ್ದಿದ್ದ ಕಾರಣದಿಂದ ನಾನು ಇವತ್ತು ಫಿಶಿಂಗ್ ಮಾಡೋಣ ಅಂತ ಹೋಗ್ತಾಯಿದ್ವಿ, ನಾನು ನಮ್ಮ ಭಾವರು. ಬನ್ನಿ ಹೋಗೋಣ. ಮೊದಲನೇದಾಗಿ ಈಗ ನಮ್ಮ ಭಾವರು ಮೀನಿಗೆ ಉಂಡೆ ಹಾಕ್ತವ್ರೆ. ಉಂಡೆ ಅಂದರೆ ಗಾಣಕ್ಕೆ ಉಂಡೆ ಕಟ್ಟಿ ಎಸಿತವ್ರೆ. ಮೀನು ಈ ವಿಡಿಯೋದಲ್ಲಿ ಯಾವ ರೀತಿ ಸಿಕ್ಕಿದೆ ಅಂತ ನೋಡೋಣ. ಅಂದರೆ ಇವತ್ತು ಕೆಲಸ ಇರಲಿಲ್ಲ, ಕೆಲಸ ಫ್ರೀ ಆಗಿದ್ವಿ, ಅದಕ್ಕೋಸ್ಕರ ಮೀನು ಹಿಡಿಯೋಣ ಅಂತ ಹೋಗ್ತಾಯಿದ್ವಿ. ಈ ವಿಡಿಯೋ ಸ್ಕಿಪ್ ಮಾಡೋದಕ್ಕೆ ನೋಡಿ, ಯಾಕಂದರೆ ಎಷ್ಟು ಮೀನು ಸಿಗ್ತವೆ ಏನು ಅಂತ ನಿಮಗೆ ಈ ವಿಡಿಯೋದಲ್ಲಿ ಕೊನೆ ತನಕ ನೋಡಿ. ಮತ್ತು ಇಷ್ಟವಾದರೆ ಲೈಕ್ ಕೊಡಿ, ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡ್ರಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಆಲ್ ಅಂತ ಒತ್ತಿರಿ. ಓಕೆ, ಇವತ್ತು ನಾವು ಮನೇಲಿರೋ ಕಾರಣದಿಂದ ಫಿಶಿಂಗ್ ಮಾಡೋಣ ಅಂತ ಬಂದಿದ್ವಿ. ಅಂದರೆ ಮೀನು ಹಿಡಿಯೋಕ್ಕಂತ ಬಂದಿದ್ವಿ. ಕೆಲಸ ಏನೂ ಇರಲಿಲ್ಲ. ನಮ್ಮ ಭಾವರಂದರು ಮೀನು ಹಿಡಿಯೋಣ ಅಂತ ಹೋಗೋಣ ಅಂತಂದರು. ಅದಕ್ಕೋಸ್ಕರ ಮೀನು ಹಿಡಿಯೋಕೆ ಹೋಗ್ತಾಯಿದ್ವಿ. ಮೀನು ಹಿಡಿಯೋಕ್ಕೆ ಬಂದ್ವಿ, ಬಂದು ಗಾಣ ಹಾಕಿದ್ವಿ. ಗಾಣ ಹಾಕಿದ್ಮೇಲೆ ಎಷ್ಟು ಮೀನು ಸಿಗ್ತವೆ ಏನೋ ಅಂತ ನೋಡೋಣ. ಮೊದಲನೇ ಮೀನು ಮೊದಲನೇ ಮೀನು ಸಿಗುತ್ತೆ ನೋಡೋಣ, ಎಷ್ಟು ಎಷ್ಟು ಸಿಗ್ತವೆ ಅಂತ. ಮೊದಲನೇ ಮೀನು ನೋಡಿ, ಈಗ ಮೊದಲನೇ ಮೀನು ಫಸ್ಟಿಗೆ ಸಿಕ್ಕಿದೆ ನೋಡ್ರಿ.
ಎಲ್ಲಿ
ಇಷ್ಟು ಒಂದು ಒಂದು ನಾನ್ನೂರು ಗ್ರಾಮ್ ಇರ್ಬೋದೇನೋ ಮೋಸ್ಟ್ಲಿ ಅನಿಸುತ್ತೆ ಮೊದಲನೇ ಮೀನು.
ತೋರ್ಸ್ರಿ.
ಯಾವ್ದಾರ ಬೇರೆ ಮೀನು ಸಿಗುತ್ತಂತ ಟ್ರೈ ಮಾಡಿದ್ವಿ, ಆದರೆ ಬೇರೆ ಮೀನು ಯಾವುದೂ ಸಿಗಲಿಲ್ಲ. ಎಲ್ಲ ಜಿಲೇಬಿನೇ ಸಿಕ್ಕಿದ್ವು, ಒಂದು ಮೀನು ಬೇರೆ ಸಿಗಲಿಲ್ಲ. ಇಷ್ಟು ದೊಡ್ಡ ಹೊಳೆಯಲ್ಲಿ ಬಂದಿದ್ವಿ, ಬ್ಯಾಕ್ ವಾಟ್ರಲ್ಲಿ ಬೇರೆ ಒಂದು ಮೀನು ಬೇರೆ ಸಿಗಲಿಲ್ಲ. ಮತ್ತು ಬಾವರು ಮತ್ತೆ ಫುಡ್ ಹಾಕಕ್ಕೆ ರೆಡಿ ಮಾಡಿದ್ರು. ಫುಡ್ಡು ಉಂಡೆ ಮಾಡ್ಕೊಂಬಂದಿದ್ರು. ಉಂಡೆನ ಮತ್ತೆ ಗಾಣಕ್ಕೆ ಕಟ್ತವ್ರೆ, ಗಾಣ ಕಟ್ಟಿ ಮತ್ತೆ ಎಸಿತಾರೆ. ಸ್ಟಾರ್ಟಿಂಗೆಲ್ಲ ಗಾಣ ಎಸೆದ್ರು, ಆದರೆ ಖಾಲಿ ಗಾಣ ಬರ್ತಾಯಿದ್ವು. ಯಾಕಂದರೆ ಗಾಣದಲ್ಲಿ ಮೀನೇ ಬೀಳ್ತಾ ಇರಲಿಲ್ಲ ಸ್ಟಾರ್ಟಿಂಗು. ಯಾಕಂದರೆ ಟೈಮಿಂಗ್ಸು ಹೋದ್ಸಲ ನೆನ್ನೆ ಫುಡ್ ಹಾಕಿರೋ ಟೈಮಿಂಗ್ಸು ಇವತ್ತಿಗೂ ಸ್ವಲ್ಪ ಬೇಗ ಹಿಡಿತಿದ್ವು, ಅದಕ್ಕೋಸ್ಕರ ಮೀನು ಸಿಗ್ತಾ ಇರಲಿಲ್ಲ. ಆಮೇಲೆ ಆಮೇಲೆ ಒಂದೊಂದೇ ಒಂದೊಂದೇ ಮೀನು ಸ್ಟಾರ್ಟ್ ಆದವು ಹಿಡಿಯೋಕ್ಕೆ, ಬೀಳೋಕ್ಕೆ ಸ್ಟಾರ್ಟ್ ಆದವು. ಎಷ್ಟು ಮೀನು ಆಗ್ತಾವಂತ ನೋಡಬೇಕು ಸಂಜೆ ಅಷ್ಟರಲ್ಲಿ. ಬೇರೆ ಯಾವ್ದಾದ್ರು ಮೀನು ಸಿಗುತ್ತೆ ಅಂತ ಟ್ರೈ ಮಾಡ್ತಾಯಿದ್ವಿ, ಬೇರೆ ಯಾವುದೂ ಮೀನು ಸಿಗ್ತಲ್ಲ, ಎಲ್ಲ ಜಿಲೇಬಿನೇ ಬೀಳ್ ಬೀಳ್ತದವೆ. ಇದು ನೋಡ್ರಿ ಎಷ್ಟೈತಂತ, ಇದೊಂದು ನಾನ್ನೂರು ಗ್ರಾಮ್ ಇರ್ಬೋದೇನೋ ಮೋಸ್ಟ್ಲಿ ಅನಿಸುತ್ತೆ. ಎಲ್ಲ ಜಿಲೇಬಿನೇ. ಅದು ಮೇಲ್ಗಡೆ ಮುಳ್ಳು ಐತಲ್ಲ, ಅದು ಸರಿ ಶಾರ್ಪ್ ಇರುತ್ತೆ, ಅದು ಕೈಗೆ ಕಾಲಿಗೆಲ್ಲ ಟಚ್ ಆದರೆ ಹಂಗೆ ಹೊಕ್ಕೋಗ್ಬಿಡುತ್ತೆ.
ಅರ್ಧ ಕೆ ಜಿ ಇಲ್ಲ. ಹಾಂ,
ಮತ್ತು ಗಾಣವ್ರು ಮತ್ತೆ ಬಾವರು ಹಾಕ್ತವ್ರು ಗಾಣ.
ಸ್ಟಾ ಸ್ಟಾರ್ಟಿಂಗು ಸ್ವಲ್ಪ ಕಮ್ಮಿನೇ ಮೀನು ಬಿದ್ದಿದ್ದು, ಅವ್ರ ಹತ್ರ ಮಿಸ್ ಆಯಿತು ಈಗ. ಆಮೇಲೆ ಆಮೇಲೆ ಸ್ವಲ್ಪ one to back to back back to back ಬರಕತ್ಬಿಟ್ಟು. ಇದು ನೋಡ್ರಿ ಮೀನು ಸಣ್ಣದೈತೆ, ಮೀಡಿಯಮ್ ಸೈಜು, ಒಂದು ಇನ್ನು ಕಾಲು ಕೆ ಜಿ ಇರ್ಬೋದೇನೋ ಮೋಸ್ಟ್ಲಿ.
ಹಾಂ ಐತೈತೆ ಇದ್ದಾರ.
ಆಮೇಲೆಲ್ಲ back to back back to back ಸಿಗಕತ್ಬಿಟ್ಟು ಗಾಣಕ್ಕೆ ಪುರ್ಸೊತ್ತೇ ಇರಲಿಲ್ಲ, ಹಂಗೆ ನಮ್ಮ ಬಾವ್ರು ಹಿಡಿದ್ರು.
ಹ್ಞೂ
ಎಲ್ಲ ಜಿಲೇಬಿನಾದರೆ ಒಳ್ಳೆ ಟೇಸ್ಟ್ ಮಾತ್ರ, ಈ ಸೂಪರ್ ಟೇಸ್ಟ್ ಇರುತ್ತೆ ಮಾತ್ರ. ಹೆಂಗೆ ಸಿಗ್ತದ ನೋಡ್ರಿ, ಮಸ್ತು ಮಾತ್ರ. ಮುಂದೆ ಮುಂದೆ ಇನ್ನೂ ದಪ್ಪ ಸಿಗ್ತವೆ ನೋಡ್ರಿ, ಸ್ಕಿಪ್ ಮಾಡ್ದಂಗೆ ನೋಡ್ರಿ. ಮತ್ತು ಇಷ್ಟವಾದರೆ ಲೈಕ್ ಕೊಡ್ರಿ.
ಎಲ್ಲ ಬಂದಿದ್ದು ನೋಡ್ರಿ ಕಾಣ. ಇಚ್ಚ ಇದೈತೆ ಅರ್ಧ ಕೆಜಿ.
ಹ್ಞೂ
तो ಓರಿ ಕೂತಾನೋ ಬಾಬು
ಹಾಕೆ ಅಟ್ಟು ಟಾಕ ಆಯ್ತ ನೀವು.
रावनी आता राहत बराचे ऊन असलं की तेवढंच मरते ते का.
ಹ್ಞೂ
ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಮೀನು ಒಂದೊಂದೇ ಹಿಡ್ದಿರೋದು ನಾನು ತೊಗೊಂಡೋಗಿ ತೊಗೊಂಡೋಗಿ ಒಂದು ಇದರಲ್ಲಿ ಹಾಕಿರ್ತೀನಿ. ಯಾಕಂದರೆ ಅದು ನೀರೊಳಗೆ ಇಟ್ಟರೆ ಮೀನು ಸಾಯಲ್ಲ, ಅದಕ್ಕೋಸ್ಕರ ಇದು ನೀರೊಳಗೆ ಇಡ್ತಾಯಿದ್ದೀನಿ. ಅದು ಎಷ್ಟು ಮೀನು ಹಿಡ್ದೀವಿ ನೋಡ್ರಿ ಇಲ್ಲಿ. ಮತ್ತು ಇನ್ನೂ ಸ್ವಲ್ಪ ಹಿಡಿತೀವಿ, ಸಂಜೆ ಗಂಟೆ ಹಿಡಿಯೋಣ ಅಂತ ಇದ್ದೀವಿ, ಪ್ಲ್ಯಾನ್ ಮಾಡಿದ್ವಿ. ಓ, ಇದು ಮಾತ್ರ ಸಮ ಐತೆ ಮಾತ್ರ.
ಅದ್ರ ಅದ್ರ ಮರಿ ನೋಡ್ರಿ ಇಲ್ಲಿ.
ಅರೆ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲ ಇದೊಂದು ನೋಡ್ರಿ ಹೆಂಗೈತೆ, ಒಳ್ಳೆ ಕಲರ್ಫುಲ್ ಐತಲ್ಲ ಇದು. ಬರ್ದ ಮಂದ ಎಲ್ಲ
ಏ ಏ ಏ.
ಮುಳ್ಳು ಹೊಡೆದ್ರೆ ಎತ್ಕೋಬೇಕಾಗತ್ತೆ.
ಹೆಂಗೋ ಬಿತ್ತು ಒಂದು ಅಪರೂಪಕ್ಕೆ.
ಈಗ ಈಗ ನೋಡು ಸ್ಟಾರ್ ಚೇಂಜ್.
ಎಷ್ಟು ಮುಕ್ಕಾಲು ಕೆ ಜಿ ಇಲ್ಲ ಅಂದರೆ ಮುಕ್ಕಾಲಿಲ್ಲ ಅದು,
ಹ್ಮ್ ಮುಗಲೈತೆ.
ಅದು ಥರದ್ದು ಒಳಗೆ ಒಂದು ಐತೆ. ಅರೆ ಅಲ್ಲ ಅಲ್ಲ ಬೌ ಎಲ್ಲ ಕ್ಯಾಕ ಕರಾಸೆ
ಯಾವ ಸಂಖ್ಯೆ ಸಾಮಕ್ಕೆ ಡಬ್ಬ ತುಂಬ.
ಆಟ ಬೋತನ್ ಮನ್ ಆಟ. ಹಾಂ ಹೋಯ್ತಾ? ಅರೇ ಕೇಸ್ ಬಿಡೋದು ಗೆಲೆ ಬಗ.
ಮಸ್ತ್ ಹೊಟ್ಟೆ.
पडल्या मासा याला तरी आता नाही
ಜಿಲೇಬಿ.
सर्याक मासा होता तो. सगळ्याला तेवढा
ಈ ಗಾಣದಲ್ಲಿ ಎರಡು ಮೀನು ಒಟ್ಟಿಗೆ ಸಿಕ್ಕಿದಾವೆ ನೋಡ್ರಿ ಇಲ್ಲಿ.
तेवढा एकूच होता इथे.
ಫೈನಲಿಗೆ ಸಂಜೆ ಆಗಕ್ಕೆ ಬಂತು, ಅದಕ್ಕೋಸ್ಕರ ಈಗ ನೋಡೋಣ ಎಷ್ಟು ಮೀನು ಆಗಿತ್ತು ಅಂತ ನೋಡ್ತಾ ಇದ್ದೀವಿ. ಇಲ್ಲಿ ನೋಡಿದ್ರೆ ಪರವಾಗಿಲ್ಲ, ಒಂದು ಏಳೆಂಟು ಕೆ ಜಿ ಆಗಿದ್ದಾವೆ, ಸಾಕು ಸದ್ಯಕ್ಕೆ ಅಂದ್ಕೊಂಡು ಅವರು ಮತ್ತೆ ಒಂದು ಎರಡು ಮೂರು ಹಿಡ್ದು ಹೋಗೋಣ ಅಂತ ಇದ್ದಾರೆ.
ಎಲ್ಲಿರಿ ಜೋರಾಗಿ ಹೋಗಿ ಬಿಟ್ಟು.
ಒಂದು ಮೀನು ಬೇರೆದು ಬಂದಿಲ್ಲ, ಎಲ್ಲ ಜಿಲೇಬಿನೇ ಸಿಕ್ಕಿದ್ವು. ಯಾಕಂದರೆ ಬೇರೆ ಮೀನಿಗೋಸ್ಕರ ಬಂದ್ವಿ, ಬೇರೆ ಮೀನು ಯಾವುದೂ ಸಿಕ್ಕಿಲ್ಲ.
ಅರ್ಧ ಕೆ ಜಿ.
पाचशे लाख झाले जायचे.
ಬೇರೆ ಮೀನು ಯಾವ ರೀತಿ ಇರುತ್ತೆ ಅಂತ ನೋಡ್ಲಿಕ್ಕಂತಲೇ ಬರ ಬಂದಿದ್ದು ನಾವು. ಎಲ್ಲ ಅರ್ಧ ಕೆ ಜಿ ನಾನ್ನೂರು ಗ್ರಾಮ್
बघा केवढ्या
ಹ್ಞೂ.
ಲೆಕ್ಕಾಚಾರದ ಪ್ರಕಾರನೇ ಸಿಗ್ತದವೆ.
आणि असं बळ केलं गेला.
ಹೆಂಗೆ ಕುಣಿತೈತೆ ನೋಡ್ರಿ ಇಲ್ಲಿ ಮೀನು. ನೀರಿಂದ ಹೊರಗೆ ಬಂದರೆ ಮುಗೀತು ಕತೆ ಅದ್ರದ್ದು. ಹೆಂಗೆ ವೆದರ್ ಇದೆ ನೋಡ್ರಿ ಸುತ್ತಮುತ್ತ, ಒಳ್ಳೆ ಮರ, ಒಳ್ಳೆ ಕಾಡು. ನಮ್ಮ ಭಾವರಂತೂ ಎಳಿ ಎಳಿ ಎಳಿತಾನೆ ಇದ್ದಾರೆ ಪುರ್ಸೊತ್ತಿಲ್ದಂಗೆ, ಬಟ್ ಮೀನು ಬರ್ತಾನೆ ಇದ್ದಾವೆ. ಇದು ಮೀನು ಹಿಡಿಯೋದು ಒಳ್ಳೆ ಕ್ರೇಜ್ ಇದ್ದಂಗೆ, ಯಾಕಂದರೆ ಇದು ಒಂಥರ ಸಿಗ್ತಾ ಇರ್ತಾವ, ಬೇಜಾರು ಅನ್ಸಲ್ಲ, ಬ್ಯಾಕ್ ಟು ಬ್ಯಾಕ್ ಸಿಗ್ತಾನೆ ಇರ್ತವೆ.
ಕಾಲು ಕೆ ಜಿ.
ಇಷ್ಟು ಮೀನು ಸಿಕ್ಕಿದಾವೆ ನೋಡ್ರಿ. ಇದು ಇನ್ನೂ ಜೀವಂತವಾಗಿದ್ದಾವೆ, ಯಾಕಂದರೆ ನೀರೊಳಗೆ ಇಟ್ಟಿದ್ದೀವಲ್ಲ ಅದಕ್ಕೋಸ್ಕರ ಜೀವಂತವಾಗಿದ್ದಾವೆ.
ಎಷ್ಟು, ಒಂದು ಹತ್ತು ಕೆ ಜಿ ಐತೇನು ರೀ?
ಹತ್ತು ಕೆ ಜಿ ಇಲ್ಲಪ್ಪ.
ಏ ಐತ್ರಿ,
ಇಲ್ಲ,
ಏನಿಲ್ಲ,
ನಿನ್ನೆ ಎಷ್ಟೇ ಇದ್ವು ಅಲ್ಲನ, ಏಳು ಕೆ ಜಿ ಆಗಿದ್ವು ಅಷ್ಟೇ.
ಕ್ರೇಜಿಗೆ ಮೀನು ಹಿಡಿಬೇಕಷ್ಟೇ ಇಲ್ಲಿ, ಯಾಕಂದರೆ ಅಷ್ಟು ಮೀನು ಸಿಗ್ತವೆ. ಮತ್ತು ಏನಪ್ಪ ಅಂದರೆ ಅದು ಫುಡ್ಡು ಗಾಣಕ್ಕೆ ಕಟ್ಟಿ ಎಸೆಯೋಕ್ಕೆ ಬೇಜಾರಾಗುತ್ತೆ, ಅಷ್ಟು ಮೀನು ಸಿಗ್ತವೆ. ಅಂದರೆ ಫಸ್ಟಿಗೆ ರೆಡಿ ಮಾಡ್ಕೋಬೇಕು, ಫಸ್ಟಿಗೆ ಒಂದಿನ ಬಂದು ಫುಡ್ಡೆಲ್ಲ ಹಾಕಿ ಮೀನುಗಳಿಗೆ, ಆಮೇಲೆ ಮಾರನೇ ದಿನ ಹಿಡಿದ್ರೆ ಮಾತ್ರ ಸಿಗ್ತವೆ, ಇಲ್ಲಾಂದರೆ ಒಂದು ಮೀನು ಸಿಗಲ್ಲ. ಬೆಳಗಿಂದ ಸಂಜೆ ಗಂಟೆಕಂದ್ರೆ ಒಂದು ಮೀನು ಎರಡು ಮೀನಿಗೆ ಅಷ್ಟೇ ಮನೆಗೆ ಹೋಗ್ಬೇಕಾಗತ್ತೆ. ಫಸ್ಟಿಗೆ ಒಂದು ಡೇ ಫುಲ್ಲು ಫುಡ್ ಹಾಕಬೇಕು, ಆಮೇಲೆ ಮಾರನೇ ದಿನ ಹಿಡಿಬೇಕು.
ಓಕೆ, ಫೈನಲಿಗೆ ಈಗ ಮನೆಗೆ ಹೋಗೋ ಟೈಮು. ಮನೆಗೆ ಹೋಗೋಣ, ಪ್ಯಾಕಿಂಗ್ ಮಾಡೋ ಟೈಮು. ಪ್ಯಾಕಿಂಗ್ ಮಾಡಿಕೊಂಡು ಶಿಸ್ತಾಗಿ ಮನೆಗೆ ಹೋಗ್ತೀವಿ ಈಗ. ಮೀನು ನೋಡ್ರಿ, ಇನ್ನೂ ಜೀವಂತವಾಗಿ ಇದ್ದಾವೆ, ಒಂದು ಮೀನು ಸತ್ತಿಲ್ಲ, ಹಂಗೆ ಇದ್ದಾವೆ. ನೀವು ಇಲ್ಲಿ ನೋಡ್ಬೋದು. ಈಗ ಇವತ್ತಿನ ಮೀನು ಹಿಡಿಯೋ ಕೆಲಸ ಮುಗೀತು. ಈಗ ಮನೆಗೆ ಹೋಗಿ ತಿನ್ನೋದಷ್ಟೇ ಬಾಕಿ. ಓಕೆ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಆಲ್ ಅಂತ ಒತ್ತಿರಿ. Okay, bye bye, take care.